ಎಲ್ಲರಿಗೂ ನಮಸ್ಕಾರ. ನಾನು ಪ್ರೊಫೆಸರ್ ದೊಡ್ಡಬಸಪ್ಪ ಹುಡೇದಗಡ್ಡಿ ಅಂಥೇಳಿ ಸಾಹಿತ್ಯ ಸಂಗಮ ಚಾನಲ್ಗೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸ್ನೇಹಿತರೆ, ಇವತ್ತು ಮತ್ತೊಂದು ಹೊಸ ವಿಷಯ ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ನಾನು ಸಂತ ಶಿಶುನಾಳ ಶರೀಫರ ಒಂದು ತತ್ವಪದವನ್ನು ತೆಗೆದುಕೊಂಡು ತಮ್ಮ ಮುಂದೆ ಬಂದಿದ್ದೇನೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಸಂತ ಶಿಶುನಾಳ ಶರೀಫರು ಈ ನಾಡಿನ ಬಹುದೊಡ್ಡ ತತ್ವಪದಕಾರರು. ಅವರ ಹೆಸರನ್ನು ಕೇಳದೇ ಇರುವವರು ಯಾರೂ ಇಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ದೊಡ್ಡ ಅನುಭಾವಿಗಳು ಅವರು, ತತ್ವಪದಕಾರರು. ಅವರ ಪ್ರತಿಯೊಂದು ತತ್ವಪದಗಳಲ್ಲಿ ಆ ಜೀವನ ಮೌಲ್ಯಗಳಿದ್ದಾವೆ. ತಾತ್ವಿಕ ಹಿನ್ನೆಲೆಯಲ್ಲಿ ರಚನೆಯಾಗಿರ್ತಕ್ಕಂಥ ಈ ತತ್ವಪದಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ತತ್ವಪದಗಳು. ಸಾಕಷ್ಟು ಜನರು ಇವುಗಳನ್ನು ನಾವು ಕೇಳಿರ್ತೀವಿ, ಹಾಡಿರ್ತೀವಿ, ಭಜನಾ ಪದಗಳನ್ನಾಗಿ ಸಹಿತ ಹಾಡಿರ್ತಾರೆ. ಈ ಶಿಶುನಾಳ ಶರೀಫರು ಬಹಳ ದೊಡ್ಡ ಅನುಭಾವಿಗಳು ಇವರು. ಇವರೊಂದು ತತ್ವಪದ ಇವತ್ತು ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸುವಂಥದ್ದು ಬಿದಿರು ನಾನಾರಿಗಲ್ಲದವಳು ಅನ್ನುವಂಥ ತತ್ವಪದ. ಅದು ಹೀಗಿದೆ ಸ್ನೇಹಿತರೆ. ಬಿದಿರು ನಾನ್ಯಾರಿಗಲ್ಲದವಳು, ಬಿದಿರು ನಾನ್ಯಾರಿಗಲ್ಲದವಳು, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ, ಬಿದಿರು ನಾನ್ಯಾರಿಗಲ್ಲದವಳು, ಬಿದಿರು ನಾನ್ಯಾರಿಗಲ್ಲದವಳು. ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರೆಗೆ ಬುಟ್ಟಿಯಾದೆ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ, ಬಿದಿರು ನಾನ್ಯಾರಿಗಲ್ಲದವಳು. ಕುಟ್ಟಲು ಒನಕೆಯಾದೆ, ಅಂಬಿಗಗೆ ಕೋಲಾದೆ, ರೈತನಿಗೆ ಬಿತ್ತುವ ಕೂರಿಗಾದೆ, ಬಿದಿರು ನಾನ್ಯಾರಿಗಲ್ಲದವಳು. ಬೀಸುವ ಗೂಟವಾದೆ, ಕೇರುವ ಮರವಾದೆ, ಮುದುಕರಿಗೆ ಊರುವ ಊರುಗೋಲಾದೆ, ಬಿದಿರು ನಾನ್ಯಾರಿಗೆಲ್ಲದವಳು. ಆಡುವ ಕೋಲಾದೆ, ಹೂಡಲು ಚಕ್ಕಡಿಯಾದೆ, ಆಡಲು ಕೋಲಾದೆ, ಹೂಡಲು ಚಕ್ಕಡಿಯಾದೆ, ಸಿದ್ಧರಾಮೇಶಗೆ ನಂದಿ ಕೋಲಾದೆ, ಬಿದಿರು ನಾನ್ಯಾರಿಗಲ್ಲದವಳು. ನೆರಳಿಗೆ ಚಪ್ಪರವಾದೆ, ಏಕದಂಡಿಗೆ ಕೊಳವೆಯಾದೆ, ಶಿಶುನಾಳಧೀಶಗೆ ಓಲಗವಾದೆ, ಬಿದಿರು ನಾನ್ಯಾರಿಗೆಲ್ಲದವಳು.
ಬಿದಿರು ನಾನ್ಯಾರಿಗಲ್ಲದವಳು. ನೋಡಿ ಸ್ನೇಹಿತರೆ, ಒಂದು ಬಿದಿರು ಅದು ಹುಟ್ಟುತ್ತಾ ಹುಟ್ಟುತ್ತಾ ಒಂದು ಹುಲ್ಲು ಕಡ್ಡಿಯಾಗಿರ್ತದೆ. ಬೆಳೀತಾ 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 ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀತದೆ. ಒಂದು ಹುಲ್ಲು ಕಡ್ಡಿ ಎಷ್ಟೊಂದು ಉಪಯೋಗ ಅದ ನೋಡಿ. ನಾವು ನಿಸರ್ಗವನ್ನು ನೋಡಿ, ಪ್ರಾಣಿಗಳನ್ನು ನೋಡಿ, ಪಕ್ಷಿಗಳನ್ನು ನೋಡಿ ಕಲಿಯುವಂಥದ್ದು ಬಹಳಷ್ಟಿದೆ. ಅದಕ್ಕೆ ಈ ಹುಟ್ಟುತ್ತಾ ಹುಟ್ಟುತ್ತಾ ಹುಲ್ಲು ಕಡ್ಡಿಯಾಗಿರ್ತಕ್ಕಂಥ ಈ ಒಂದು ಬಿದಿರು ಇದು ಒಂದು ಸಾಕ್ಷಿ ಅಂತ ನನಗನಿಸ್ತದೆ. ಇಲ್ಲಿ ಶಿಶುನಾಳ ಶರೀಫರು ಎಷ್ಟು ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ ನೋಡಿ. ಒಂದು ಹುಲ್ಲು ಕಡ್ಡಿ, ಒಂದು ಬಿದಿರು ನಮ್ಮ ಜೀವನದೊಳಗೆ ಹಂತ ಹಂತವಾಗಿ ಎಷ್ಟೊಂದು ಪ್ರಯೋಜನಕಾರಿ ಇದೆಯಲ್ಲ ಇದು ನೋಡಿ. ಒಂದು ಬಿದಿರು ಇಷ್ಟೊಂದು ಪ್ರಯೋಜನಕಾರಿ ಇದೆ ಅಂತಂದರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಇಂಥ ಶ್ರೇಷ್ಠವಾದ ಜನ್ಮವನ್ನು ಪಡೆದಂಥ ನಾವು ಇನ್ನು ಎಷ್ಟು ಪ್ರಯೋಜನಕಾರಿಯಾಗಿರಲಿಕ್ಕೆ ಸಾಧ್ಯ ಇದೆ ಆಲೋಚನೆ ಮಾಡಬೇಕು. ಒಂದು ಬಿದಿರು ಆಗಿರ್ಬೋದು, ಒಂದು ಪ್ರಾಣಿ ಆಗಿರ್ಬೋದು, ಒಂದು ಪಕ್ಷಿ ಆಗಿರ್ಬೋದು, ಒಂದು ಗಿಡ ಮರಗಳಾಗಿರ್ಬೋದು, ಈ ನಿಸರ್ಗವನ್ನು ನೋಡಿ ಮನುಷ್ಯ ಕಲಿಯುವಂಥದ್ದು ಬಹಳ ಇದೆ ಸ್ನೇಹಿತರೆ. ಇವೆಲ್ಲವೂ ಪರೋಪಕಾರಿ ಜೀವನವನ್ನು ನಡೆಸ್ತಾ ಇದ್ದಾವೆ. ಈ ಒಂದು ಹುಲ್ಲು ಕಡ್ಡಿ ಅಂತ ಏನು ಇರುತ್ತಲ್ಲ, ಹುಟ್ಟುತ್ತಾ ಹುಟ್ಟುತ್ತಾ ಈ ಬಿದಿರು ಬೆಳೀತಾ ಬೆಳೀತಾ ಬಹುದೊಡ್ಡ ಮರವಾಗಿ ಬಿಡ್ತದೆ, ಹೆಮ್ಮರ ಆಗ್ತದೆ, ಬಹಳಷ್ಟು ಪ್ರಯೋಜನಕರ ಆಗ್ತದೆ ಇದು. ನೋಡಿ, ಇದು ಕೇರುವ ಮರ ಆಗ್ತದೆ, ಬೀಸುವಂಥ ಬೀಸುಕಲ್ಲಿಗೆ ಗೂಟ ಆಗ್ತದೆ, ತೊಟ್ಟಿಲ ಆಗ್ತದೆ, ಬಿತ್ತಲಿಕ್ಕೆ ರೈತನಿಗೆ ಕೂರಿಗೆ ಆಗ್ತದೆ, ಮಹಾತ್ಮರ ಕೈಯೊಳಗೆ ಬೆತ್ತ ಆಗ್ತದೆ, ಮುದುಕರಿಗೆ ಊರುವಂಥ ಊರುಗೋಲಾಗ್ತದೆ. ಹೀಗೆ ಈ ಒಂದು ಬಿದಿರು ಹತ್ತು ಹಲವಾರು ರೀತಿಯ ಪ್ರಯೋಜನ ಆಗ್ತದೆ, ಪರೋಪಕಾರಿ ಆಗ್ತದೆ. ಇದರಲ್ಲಿ ಎಂತಹ ತಾತ್ವಿಕ ಹಿನ್ನೆಲೆ ಇದೆ ನಾವು ಗಮನಿಸಬೇಕು ಸ್ನೇಹಿತರೆ. ಇನ್ನು ಮನುಷ್ಯರಾದಂತಹ ನಾವು ಬರೀ ನಾನು ನನ್ನದು ಅಂದ್ಕೊಂಡು, ನನ್ನ ಹೆಂಡತಿ ಮಕ್ಕಳು ಅಂದ್ಕೊಂಡು ನಮಗಷ್ಟೇ ನಾವು ಇಡೀ ಜೀವನ ಪರ್ಯಂತ ಬಡದಾಡಿ ಸಾಯ್ತೀವಲ್ಲ. ಹಾಗಾದರೆ ನಾವು ಏನು ಪರೋಪಕಾರಿ ಕೆಲಸ ಮಾಡಿದ್ದೀವಿ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಒಂದು ಗಿಡ, ಒಂದು ಮರ, ಒಂದು ಹುಲ್ಲು ಕಡ್ಡಿ ಇಷ್ಟೊಂದು ಪ್ರಯೋಜನಕಾರಿ ಆಗ್ತದೆ ಅಂದರೆ ಅದನ್ನು ನೋಡಿ ನಾವು ಯಾಕೆ ಕಲಿಬಾರ್ದು? ಒಂದು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ನಾವು ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಒಂದು ಹುಲ್ಲು ಕಡ್ಡಿನೇ ಆಗಲಿ, ಯಾವುದೇ ಜೀವಿ ಆಗಲಿ, ಯಾವುದೇ ವಸ್ತು ಆಗಲಿ, ಯಾವುದು ನಿರುಪಯುಕ್ತ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ಉಪಯುಕ್ತ ಆಗಿರೋದ್ರಿಂದನೇ ಈ ಭೂಮಿ ಮೇಲೆ ಜನಿಸ್ಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ಈ ಮಾನವ ಜನ್ಮ ದೊಡ್ಡದು, ಹಾಳು ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ.
ದಾಸರು ಹೇಳ್ತಾರಲ್ಲ, ಪುರಂದರ ದಾಸರು ಎಂಥ ಅದ್ಭುತವಾಗಿ ಹೇಳ್ತಾರ. ಇಂಥ ಶ್ರೇಷ್ಠವಾದ ಜನ್ಮವನ್ನು ನಾವು ಪಡೆದಿದ್ದೀವಿ ಅಂದಮೇಲೆ ಈ ಜನ್ಮವನ್ನು ನಾವು ಸಾರ್ಥಕಪಡಿಸ್ಕೋಬೇಕು ಅಂತಂದರೆ ನಾವು ಪರೋಪಕಾರಿಗಳಾಗಬೇಕಾಗ್ತದೆ ಸ್ನೇಹಿತರೆ. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಒಂದಿಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗ್ತದೆ. ಅದಕ್ಕೆ ಶರೀಫರು ಹೇಳ್ತಾರೆ, ಒಂದು ಬಿದಿರು ಹುಲ್ಲು ಕಡ್ಡಿ, ಈ ಬಿದಿರು ಇಷ್ಟೊಂದು ಪ್ರಯೋಜನ ಇದೆ ಅಂದರೆ ಮನುಷ್ಯ ಎಷ್ಟು ಪ್ರಯೋಜನಕಾರಿಯಾಗಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಶರೀಫರು ನಮಗೆ ಅರ್ಥ ಮಾಡಿಸೋದು ಸಲುವಾಗಿ ಒಂದು ಬಿದಿರನ್ನು ನಿದರ್ಶನವಾಗಿಟ್ಟುಕೊಂಡು ಈ ತತ್ವಪದವನ್ನು ರಚನೆ ಮಾಡಿದ್ದಾರೆ ಅಂತ ನನಗೆ ಅನಿಸ್ತದೆ ಸ್ನೇಹಿತರೆ. ಹೀಗಾಗಿ ನಾವು ನೀವೆಲ್ಲ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಪ್ರಯೋಜನ ಆಗುವಂತಹ ಪರೋಪಕಾರಿ ಕೆಲಸ ಕಾರ್ಯಗಳನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಇದು ನಿಮ್ಮ ಚಾನಲ್ ಸಾಹಿತ್ಯ ಸಂಗಮ ಚಾನಲ್. ಇದನ್ನು ಎಲ್ಲರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.